ಮೂರು ಜನ.
ಏ ನಾವು ಮೂರು ಮಂದಿ, ನೀವಿಬ್ರು ಮಾಡತ್ತೀರಿ, ನಾನು ನೋಡಕ್ ಬಂದೀನಿ.
ಹಾಂ, ನಾನು ಬರ್ಬೇಕಲ್ಲ.
ಬರ್ತೀಯ?
ಹಾಂ, ವಿಡಿಯೋಗ್ರಾಫರ್ ಮೇನ್ ಅಲ್ಲ ಮತ್ತೆ. ಅದಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ ತೊಗೊಂಡಿನಿ. ಹಾಗೇನೇ ಇಲ್ಲೇ ಮೂರು ಮೀಡಿಯಮ್ ಸೈಜಿನ ಉಳ್ಳಾಗಡ್ಡಿನ ಈ ಥರ ರಫ್ಲಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ನಾಲ್ಕು ಏಲಕ್ಕಿ, ಸ್ವಲ್ಪ ಚಕ್ಕೆ ಅಥವಾ ದಾಲ್ಚಿನ್ನಿ, ಇದಿಷ್ಟು ಹಾಕಿ ಫಸ್ಟ್ ನಾನು ಗ್ರೈಂಡ್ ಮಾಡ್ಕೊಳ್ತೀನಿ. ಅಂದರೆ ಚಿಕ್ಕಮ್ಮ ಬಂದ್ರೆ ಸಾಯಂಕಾಲ ಬಂದ್ರೆ ಬಂದಾದ ನಂತರ ಬರೀ ಚಹಾ ಮಾಡಿದ್ವಿ. ಈಗ ಮಕ್ಕಳು ಟ್ಯೂಷನಿಂದ ಬರೋ ಟೈಮ್ ಆಗಿತ್ತು, ಸೊ ಎಲ್ಲರೂ ಕುಡಿ ತಿಂದ್ರೆ ಆಯ್ತಂತ ಚುರುಮರಿ ಮಾಡೀವಿ. ಚುರುಮರಿ ತಿಂದ ಚಹಾ ಕುಡ್ದು ಒಂದು ವಿಶೇಷವಾದ ಕಾರ್ಯಕ್ರಮ ಐತಿ, ಅದಕ್ಕೋಸ್ಕರ ಬಂದಾರ ಚಿಕ್ಕಮ್ಮ.
ಆತ್ ಬಿಡು, ಹೇಳು ಹೇಳುವ ನೀ ಮೊದಲು ಹೇಳಿ. ಎಲ್ಲ ವಜ್ಜೆ ಎಲ್ಲ ಬ್ಯಾಸರ ನೋಡಿ ನಿನಗಂಕ.
ಹ್ಮ್.
ಅತ್ತಿದು ಪಪ್ಪಂದು ಎಲ್ಲಾರ್ದು. ಮೊದಲು ನಿಮ್ಮ ಅಮ್ಮನ್ ಚಾ ಮಾಡ.
ಇಲ್ಲ.
ಹಲೋ ಸ್ನೇಹಿತರೆ, ಹೊಸ ವರ್ಷದ ಹೊಸ Vlog ಸ್ಟಾರ್ಟ್ ಆಗೈತೆ ನೋಡ್ರಿ. ಬರ್ರಿ, ವಿಡಿಯೋನ ಎಂಡ್ವರೆಗೆ ನೋಡ್ರಿ. ಹಾಗೇನೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ.
ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾವಂತೂ ಆರಾಮಾಗಿದ್ದೀವಿ ನೋಡ್ರಿ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ. ಮಗಳ ಮಿಕ್ಸಿ ಮಾಡಕತ್ತಾಳ. ಈಗ ಸಾಯಂಕಾಲ ಏಳು ಗಂಟೆಗೆ ಸ್ಟಾರ್ಟ್ ಮಾಡೀನಿ ನಾನು ಇವತ್ತು ಬ್ಲಾಗ್. ಬೆಳಗ್ಗೆಯಿಂದ ಮಾಡಿದ್ದೇನೆ ಇಲ್ಲ, ಯಾಕಂದ್ರೆ ಬೆಳಗ್ಗೆಯಿಂದ ಏನಂತ ಪರಿ ವಿಶೇಷ ಏನಿರಲಿಲ್ಲ ಇವತ್ತು, ರುಟೀನೂ ಅಷ್ಟೊಂದು ಏನಿರಲಿಲ್ಲ. ಹೀಗಾಗಿ ಈಗ ಸ್ಪೆಷಲ್ ಐತಿ, ಅದಕ್ಕೆ ಈಗ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೇನಿ. ಬರ್ರಿ, ಏನು ಸ್ಪೆಷಲ್ ಐತಿ ಏನಪ್ಪ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ. ಹಾಯ್ ತನು. ಹಲೋ ಚಿಕ್ಕಮ್ಮ.
ಏ ಕೈ ಹಿಂಗ್ ಮಾಡ. ಹಾಯ್.
ನೋಡ್ರಿ ಚಿಕ್ಕಮ್ಮರು ಬಂದಾರ, ಗಿರೀಶ್ ಬಂದಾನ. ಮಗ ಟ್ಯೂಷನ್ಗೆ ಹೋಗಿ ಈಗ ಜಸ್ಟ್ ಬಂದ. ಹಾಯ್ ಗುಂಡ. ಕಟ್ಟಿಂಗ್ ಆಗೈತಿ ಇವತ್ತು, ಪಾಶ್ ಆಗ್ಯಾನ. ನಮ್ಮ ಚಿಕ್ಕಮ್ಮ ಬರ್ತಾ ಅಂಥೇಳಿ ಸ್ಮಾರ್ಟ್ ಆಗ್ಯಾನ.
ಭಾರಿ ಸ್ಮಾರ್ಟ್ ಆಗ್ಯಾನ ಬಿಡು.
ಹೌದಾ? ನಿಮ್ಮ ಅತ್ತಿ ಬರ್ತಾ ಅಂಥೇಳಿ ಶಾ ಸ್ಮಾರ್ಟ್ ಆಗ್ಯಾನ. ಹಾಂ, ಈಕಿದಾರ ಇಷ್ಟು ಅಳ್ತಿ ನೋಡ್ರಿ, ಚಾಲು ನಾನ್ ಸ್ಟಾಪ್ ಇದೆ ಟೇಪ್ ರೆಕಾರ್ಡ್ರೆ. ಬ್ಯಾ ಹಾಂ ಲೈ ಅದ ಅಂತೀನಿ, ಒರಿಜಿನಲ್ ಅಂತ ನೋಡ್ರಿ.
ಅದ ಒರಿಜಿನಲ್ ಅದ.
ಅವ್ರ ಅಮ್ಮ ಹೇಳ್ತಾಳ. ಓಯ್ ಗುಂಡು ಹಾಯ್.
ಎಲ್ಲ ಎ ಟು ಜೆಡ್ ಒರಿಜಿನಲ್ ಅದು, ಯಾವಾಗೂ ಡೌನ್ ಆಗಂಗಿಲ್ಲ ಅದು.
ಇಲ್ಲ, ಮಗಳ ಜಸ್ಟ್ ಬಂದ್ಲ ಟ್ಯೂಷನ್ ನಿಂತ್ರ. ಆಕೆಗೆ ಬಂದ ತಕ್ಷಣ ಕೆಲಸ ಕೊಟ್ಟೀನಿ. ನಾಳೆಗೆ ಇಡ್ಲಿಗೆ ಹಾಕೀನಿ, ಉದ್ದಿನ ಬೇಳೆ ರುಬ್ಬಕ್ಕೆ ಹಚ್ಚೀನಿ. ಮೊದಲೇ ಚುರ್ಮರಿ ತಿನ್ರಿಗ. ಕಾವೇರಿ ಇವತ್ತು ಬೇಗ ಬಂದಿದ್ಲು, ಚುರ್ಮರಿ ಮಾಡೇವಿ, ಚುರ್ಮರಿ ತಿನ್ನತ್ತೀವಿ. ನಮ್ಮೆಲ್ಲರ ಫೇವ್ರೇಟ್. ಚಿಕ್ಕಮ್ಮವ್ರು ಬಂದ್ಮೇಲೆ ಬರೀ ಚಹಾ ಮಾಡಿದ್ವಿ, ಈಗ ಚುರ್ಮರಿ ತಿನ್ನೋಣ ಅಂತ ಎಲ್ಲರೂ.
ಹಾಕಿಲ್ಲ ಅದು.
ಮೊದಲ ಚುರ್ಮರಿ ತಿನ್ನ, ಹಾಂ ಆಮೇಲೆ ಮಾಡಿರಿ ಅಂತ. ನೀನು ತಗೋವಾ, ನೀನು ತಗೋ.
ಏ ತಗೋ ಸ್ವಲ್ಪ ಸುಮಾರಿ.
ಅಯ್ ಗುಂಡು ತಗೊಳತಾನ ನೀಟಿದ್ದಲ್ಲ ಇಲ್ಲಿ.
ಯಾರ್ದದ? ಏ ತಗೋ ನೀನ.
ಬರ್ರಿ ಚುಮ್ಮರಿ ತಿನ್ನೋಣ.
ಇದ್ ನೀ ತಗೋ, ದತ್ತಿ ಕೊಡ.
ಆ ಕೊತ್ತಂಬರಿ ನೋಡಿ ಎಲ್ಲ ಚೆನ್ನಾಗದು.
ಚಲಾತ ಹಂಗಾಗಿ ಹಂಗಾಗಿ ನೋಡ್ರಿ ಚಿಕ್ಕಮ್ಮ ಬರ್ತಾ ಇವೆಲ್ಲ ತೊಗೊಂಬಂದಾರ. ಪಳಹಾರ, ಎಣ್ಣೆ ಹೋಳ್ಗೆ, ಕರ್ಚಿಕಾಯಿ ಮತ್ತು ಎಳ್ಳು ಉಂಡಿನ ಇವು ಕೊಬ್ಬರಿ ಉಂಡೆ ಎಲ್ಲ ಮಾಡ್ಕೊಂಡು ಬಂದಾರ ನೋಡ್ರಿ ಬರೋ ಮುಂದೆ. ಮತ್ತು ಚಪಾತಿ, ಮಡ್ಕೆ ಕಾಪಲ್ಲೆ ಕಾವು ತೋರಿಸ್ಮದನ ನೋಡ್ರಿ. ಚಿಕ್ಕಮ್ಮರ್ಗ ಬುತ್ತಿ ಇಲ್ಲೇ ಇಲ್ಲಿಂದ ಇಲ್ಲೇ ಬಂದ್ರೂ ಮಡ್ಕೆ ಕಾಪಲ್ಲೆ ಮಾಡಿಕೊಂಡು ಇದೆಲ್ಲ ಪಳಹಾರ ತೊಗೊಂಡು ಮತ್ತು ಇವಿಷ್ಟು ಚಪಾತಿನೂ ಮಾಡ್ಕೊಂಡು ಬಂದಾರ ನೋಡ್ರಿ. ಮತ್ತು ನಾನು ಸ್ಪೆಷಲಾಗಿ ಈಗ ಪನ್ನೀರ್ ತರ್ಸೀನಿ, ಎರಡು ಪ್ಯಾಕೆಟ್ ತರ್ಸೀನಿ. ಒಳಗೆ ಒಂದು ಐದು ಫ್ರಿಜ್ನಾಗ ಅದನ್ನ ಹೊರಗೆ ತೆಗಿಬೇಕು. ನಾನು ಇದ್ರ ಮ್ಯಾಗ ಏನು ಕಾಣತೈತಿ ನಿಮ್ಗೆ ಅದನ್ನ ಡಿಶ್ ಮಾಡೋಕಿದ್ದೀನಿ. ಅಂದ್ರೆ matar paneer ಸೊ ಸ್ಪೆಷಲ್ ಆಗಿರಲಿ ಅಂತಂದ್ಬಿಟ್ಟು. ಮತ್ತು ಈಗ ಮತ್ತೆಲ್ಲರೂ ಯಾಕೆ ಸೇರಿವಪ್ಪ, ಏನು ಏನು ವಿಶೇಷ ಐತಿ ಅದು ನಿಮ್ಗೆ ನಂತರ ಗೊತ್ತಾಕೈತಿ. ನಮ್ಮ ಕಡೆ ಒಂದು ಸ್ಪೆಷಲ್ ನಡೆದೈತಿ ಈಗ, ಆ ಒಂದು ಕಾರ್ಯಕ್ರಮ ನಡೆಯೋದೈತಿ ನಂತರ ತಂಗಿ ಬಂದಮೇಲೆ. ಸ್ನೇಹಿತರೆ, ಈಗ ಎಲ್ಲರೂ ಚುರ್ಮರಿ ತಿಂತೀವಿ. ಅಂದ್ರೆ ಚಿಕ್ಕಮ್ಮ ಬಂದ್ರೆ ಸಾಯಂಕಾಲ ಬಂದ್ರೆ ಬಂದಾದ ನಂತರ ಬರೀ ಚಹಾ ಮಾಡಿದ್ವಿ. ಈಗ ಮಕ್ಕಳು ಟ್ಯೂಷನಿಂದ ಬರೋ ಟೈಮ್ ಆಗಿತ್ತು, ಸೊ ಎಲ್ಲರೂ ಕುಡಿ ತಿಂದ್ರೆ ಆಯ್ತಂತ ಚುರ್ಮರಿ ಮಾಡೀವಿ. ಚುರ್ಮರಿ ತಿಂದ ಚಹಾ ಕುಡ್ದು ಒಂದು ವಿಶೇಷವಾದ ಕಾರ್ಯಕ್ರಮ ಐತಿ, ಅದಕ್ಕೋಸ್ಕರ ಬಂದಾರ ಚಿಕ್ಕಮ್ಮ. ಏನು ಕಾರ್ಯಕ್ರಮ ಏನು ನಿಮ್ಗೆ ಶೇರ್ ಮಾಡ್ಕೊಳ್ತೀನಿ. ನಮ್ಮ ಕಡೆ ಬಹಳನ ನಡೆದೈತಿ ಈಗ ಅದ ಅದು ಕಿವಿಗೆ ಬಿದ್ಮೇಲೆ ಬಿಡಕ್ಕೆ ಬರಂಗಿಲ್ಲ, ಅದಕ್ಕೋಸ್ಕರ ನಾವು ಕೂಡ ಮಾಡಾಕತ್ತೀವಿ. ಮಾಡೋಣಂತ ಕಾರ್ಯಕ್ರಮ ಮಾಡಿ ಮಸ್ತಾಗಿ ಅಡುಗೆ ಮಾಡಿ ಊಟ ಮಾಡೋದು ಅಂತ ಹೇಳಿ. ಸೊ ಸ್ಪೆಷಲ್ ಆಗಿರ್ತೈತಿ, ಎಂಡವ್ರಿಗೆ ನೋಡ್ರಿ ವಿಡಿಯೋನ. ಸರಿ ಸ್ನೇಹಿತರೆ, ಮತ್ತು ಎಲ್ಲ ನನ್ನ ಸ್ನೇಹಿತರಿಗೂ thank you so much. ಎಲ್ಲರೂ ಕೂಡ ಒಳ್ಳೊಳ್ಳೆ ಮುದ್ದಾದ ಕಮೆಂಟ್ಸನ್ನು ಮಾಡಾಕತ್ತೀರಿ, ಎಲ್ಲರೂ ಹಾರೈಸಕತ್ತೀರಿ. ಸೊ ನಿಮ್ಮೆಲ್ಲರ ಹಾರೈಕೆ ಫಲಸಾಕತೈತೆ ಅಂತ ಹೇಳ್ತೀನಿ. ಒಂದೊಂದಾಗಿ ಕ್ರಮೇಣ ನನ್ನ ಒಂದು ಸಮಸ್ಯೆಗಳೇನಾದವಲ್ಲ ನಿಧಾನವಾಗಿ ಆದ್ರೂ ಆಯಿತು, ಅದಕ್ಕೊಂದು ಪರಿಹಾರ ಸಿಗಾಕತೈತಿ. ಆದಷ್ಟು ಬೇಗನೆ ನನ್ನ ಮನೆ ರೆಡಿ ಆಗ್ತೈತೆ ಅನ್ನೋದು ಒಂದು ನನಗೆ ಧೈರ್ಯ ಕೂಡ ಬಂದೈತೆ ಅಂತ ಹೇಳ್ಬೋದು ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ ಸಹಕಾರ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಮತ್ತೊಂದು ಸಾರಿ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದಗಳು. ನನ್ನ ಜೊತೆಗಿರಿ ಕೊನೆತನ ಅಂತ ಕೇಳ್ತೀನಿ. ಬರ್ರಿ, ಮತ್ತೆ ಸಿಗ್ತೇನೆ ಅಂತ ಚುರುಮರಿ ತಿಂದು ಬರೋಣ ಅಂತ ಮತ್ತು ನಂತರ ನಿಮ್ಗೆ ಸಿಗ್ತೀನಿ. ಸ್ನೇಹಿತರೆ ನೋಡ್ರಿ, ಅನ್ನಕ್ಕಿಟ್ವಿ. ಇದು ಮಧ್ಯಾಹ್ನ ಹೆಸರು ಕಾಳು ಸಾರು ಮಾಡಿದ್ದೆ, ಅದನ್ನು ಕುದ್ಸಾಕಿಟ್ಟೀನಿ. ಅನ್ನ ಅನ್ನಕ್ಕೆ ಹಾಕೈತೆ ನಮಗೆ ಸಾರು ಸಾಕೀಗ ರಾತ್ರಿಗೆ. ಪಲ್ಯ ಅಂತೂ ಹೇಳಿದೆ ಚಿಕ್ಕಮ್ಮ ಮಡಿಕೆಗೆ ತಂದಾಳ ಅಂತ ಹೇಳಿ. ಸೊ ನಾನೀಗ Matar paneer ಮಾಡ್ತೀನಿ ನೋಡಿರಿ. ಮಟ್ರ್ ಅದ ಒಂದಿಷ್ಟು, ಪನ್ನೀರ್ ಐತಿ, ಇದನ್ನು ಮಾಡೋಣ ಅಂಥೇಳಿ. ಯಾಕಂದ್ರೆ ನಮ್ಮ ಭವಾನಿಗೆ ಭಾಳ ಇಷ್ಟ, ಆಕಿನೂ ಬಂದಾಳ, ಮಾಡೋಣ ಅಂತ. ಮತ್ತು ತಯಾರಿ ನಡ್ದೈತೆ ನೋಡ್ರಿ ಈಗ ಮಟರ್ ಪನ್ನೀರಿಗೆ. ಮಸಾಲೆ ಇನ್ನು ಮೇಲೆ ರುಬ್ಬಬೇಕು. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಟ್ಕೊಂಡೇನಿ ಎತ್ತಿ, ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಇದ್ರಾಗ ಒಂಚೂರು ಒಂದು ಸ್ಪೂನ್ ಗಸಗಸಿ ಮತ್ತು ಒಂದು ಹತ್ತು ಗೋಡಂಬಿನ ನೆನೆ ಹಾಕೀನಿ. ಈ ಥರ ನೆನೆಸಿ ರುಬ್ಬೋದ್ರಿಂದ ಪೇಸ್ಟ್ ಮಸ್ತ್ ನೈಸಾಗಿ ಚೆನ್ನಾಗಿ ಆಕೈತಿ ಮತ್ತು ರಿಚ್ ಆಕೈತಿ, ಟೇಸ್ಟಿ ಆಗ್ತೈತಿ ಗ್ರೇವಿ. ಅದಕ್ಕೋಸ್ಕರ ಪ್ರಿಪ್ರೇಷನ್ ನಡ್ದೈತಿ. ಇದ್ರೊಳಗೆ ಏನೈತಿ, ಇಡ್ಲಿಗೆ ಹಾಕಿವಿ ಬೆಳಗ್ಗೆ. ಸೊ ಇಡ್ಲಿದು ರುಬ್ಬಿಟ್ಟಾರ, ಇದನ್ನು ಮಿಕ್ಸ್ ಮಾಡಬೇಕು. ಉದ್ದಿನಬೇಳೆ ರುಬ್ಬಿಟ್ಟಾರ, ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಈ ಥರ ನಡ್ದೈತಿ ನೋಡ್ರಿ ಈಗ. ಅವ್ವ ಬಂದಾಳ, ಉಷಾ ಬಂದಿಲ್ಲ. ಉಷಾಗ ಜ್ವರ ಬಂದ್ಬಿಟ್ಟಾವಂತ ಇವತ್ತು. ಅದು ಅವ್ವ ಬಂದು ಈಗ ಅಂದ್ಲ, ಇಲ್ಲಿ ತಗೋಕಿ ಮಕ್ಕೊಂಡಾಳ, ಜ್ವರ ಬಂದವಾಕೀಗಂತ. ಸೊ ಮಕ್ಕಳದೆಲ್ಲ ಮುಗೀತ, ಈಗ ಉಷಾಗ ತೊಗೊಂಡೈತಂತ ಹೇಳ್ಬೋದು ಜ್ವರ. ಹಿಂಗಾಗಿ ಬಂದಿಲ್ಲ ನೋಡ್ರಿ. ಹಾಯ್ ಭವಾನಿ, ಭಾಳ ಲೇಟ್ ಆತು ಭವಾನಿ. ಇದು ಹೇಳದೆ ನಿಮ್ಗೆ, ನಮ್ಮ ಕಡೆ ಬಸ್ಸಿನ ಭಾಳ ಪ್ರಾಬ್ಲಮ್ ಐತಿ ಪಾಪ. ಸಿಕ್ಕಾಪಟ್ಟಿ ವೇಟ್ ಮಾಡಿ ಮಾಡಿ ಬಂದಾಳ ಆಕಿ. ಈಗ ಅವ್ವ ಬಂದ್ಲ, ಉಷಾ ಬಂದಿಲ್ಲ ಹೇಳ್ದೆ. ಮಕ್ಕೊಂಡಾಳನ್ವ ಆಕಿ? ಹ್ಞೂ. ಪೂಜಾ ಅಂತ ಇನ್ನೂ ಬಂದಿಲ್ಲ. ಸೊ ಪೂಜಾ ಇನ್ನೂ ತವ್ರ ಮನೆ ಒಳಗದಾಳ, ಇನ್ನೂ ಬಂದಿಲ್ಲ ಆಕಿ. ಇನ್ನೇನು ಬರ್ಬೋದು, ಈ ವೀಕ್ ಬರ್ಬೋದು ಅನ್ಕೊಳ್ತೇವಿ. ಆರಾಮ್ ಬರ್ಲಿ ಅಂತ ಬಿಟ್ಬಿಟ್ಟೇವಿ ನಾವು. ಎಲ್ಲ ರೆಸ್ಟ್ ಮುಗೀಲಿ, ದನ ಹಾರಿಸ್ಕೊಂಡು ಬರಲಿ ತವ್ರ ಮನ್ಯಾಗ ಅಂತೇಳಿ. ಸೊ ಬಂದಾಗ ಬರಲಿ, ಆರಾಮ್ ಬರಲಿ. ಮತ್ತೀಗ ಅವ್ವ ಬಂದಾಳ, ತಂಗಿ ಬರ್ಬೇಕಿನ್ನ. ಸೊ ಏನು ಕಾರ್ಯಕ್ರಮ ಐತಿ, ಏನು ವಿಶೇಷ ಐತಿ, ತಂಗಿ ಬಂದ್ಮೇಲೆನ ಸ್ಟಾರ್ಟ್ ಮಾಡ್ಬೇಕು ನಾವು. ಅಲ್ಲಿವರೆಗೆ ನಾವು ಅಡುಗೆದು ಮುಗಿಸ್ಕೊಳ್ಳೋಣ ಅಂತ ಅಡುಗೆ ಮುಗ್ಸಾಕತ್ತೀವಿ. ಈಗಂತೂ ಚುರ್ಮರಿ ತಿಂದ ಚಹಾ ಕುಡ್ದೇವಿ. ಆರಾಮಾಗಿ ಲೇಟಾಗಿ ಊಟ ಆದರೂ ನಡಿತೈತಿ. ಆದ್ರೆ ಒಂದು ಕಾರ್ಯಕ್ರಮ, ಒಂದು ವಿಶೇಷ ಇರೋದ್ರಿಂದ ಅದಕ್ಕೋಸ್ಕರ ಅಡುಗೆ ಫಟಾಫಟ ಮುಗಿಸಿ, ಅಂದ್ರೆ ನಾವು ಸ್ವಲ್ಪ ಫ್ರೀ ಆಗ್ತೀವಿ. ಅಡುಗೆ ಮನೆ ಬಿಟ್ಟು ನಾವು ಸ್ವಲ್ಪ ಅದ್ರೊಳಗೆ ಭಾಗವಹಿಸ್ಬೋದು. ಅದಕ್ಕೋಸ್ಕರ ಅಡುಗೆ ಮುಗ್ಸೋಣಂತ. ಈಗ ಮಸ್ತಾಗೆ matar paneer ಮಾಡೋಣಂತ. ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ, ನೋಡೋಣಂತ. ಸ್ನೇಹಿತರೆ, ಈಗ ನೋಡ್ರಿ, ಮಸಾಲೆ ರುಬ್ಬೋಣಂತ ಮಟರ್ ಪನ್ನೀರಿಗೋಸ್ಕರ, ಗ್ರೇವಿಗೋಸ್ಕರ ಇದೆಲ್ಲ ಮಸಾಲೆ ಹಾಕಿ ಮಾಡಿದ್ರೆ ಗ್ರೇವಿ ಚೆನ್ನಾಗಿ ಬರ್ತೈತಿ, ಟೇಸ್ಟು ಬರ್ತೈತಿ ಮತ್ತು ರಿಚ್ ಆಗಿ ಬರ್ತೈತಿ. ಅದಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ ತೊಗೊಂಡಿನಿ. ಹಾಗೇನೇ ಇಲ್ಲೇ ಮೂರು ಮೀಡಿಯಮ್ ಸೈಜಿನ ಉಳ್ಳಾಗಡ್ಡಿನ ಈ ಥರ ರಫ್ಲಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ನಾಲ್ಕು ಏಲಕ್ಕಿ, ಸ್ವಲ್ಪ ಚಕ್ಕಿ ಅಥವಾ ದಾಲ್ಚಿನ್ನಿ, ಇದಿಷ್ಟು ಹಾಕಿ ಫಸ್ಟ್ ನಾನು ಗ್ರೈಂಡ್ ಮಾಡ್ಕೊಳ್ತೀನಿ. ನಂತರದಲ್ಲಿ ನಾಲ್ಕು ಟೊಮೆಟೊನ ಹೆಚ್ಚಿ ಹಾಕ್ಕೊಳ್ತೀನಿ. ಇವು ಅಷ್ಟೊಂದು ಹುಳಿ ಇಲ್ಲ, ಹೀಗಾಗಿ ಅಕಸ್ಮಾತ್ ಹುಳಿ ಟೊಮೆಟೊ ತೊಗೊಂಡ್ರೆ ಎರಡು ಹಾಕ್ರಿ ಸಾಕು. ಇವು ಅಷ್ಟೊಂದೇನು ಹುಳಿ ಇಲ್ಲ, ಹೀಗಾಗಿ ನಾನು ಈ ನಾಲ್ಕು ಟೊಮೆಟೊನ ಹಾಕಿ ನಂತರದಲ್ಲಿ ಇದೇನು ನೆನೆಸಿಟ್ಟಿದೆಯಲ್ಲ ನಾನು ಗಸಗಸೆ ಮತ್ತು ಗೋಡಂಬಿನ ಹಾಕಿ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ ಸ್ನೇಹಿತರೆ. ಇದಿಷ್ಟನ್ನು ಹಾಕಿ ನಾನು ಮಸಾಲೆ ಮಾಡ್ಕೊಂಬರ್ತೀನಿ.
ನೋಡ್ರಿ ಸ್ನೇಹಿತರೆ, ಮಸಾಲೆ ರುಬ್ಬಿದೆ ನಾನು. ಸೊ ಫೈನಾಗಿ ಪೇಸ್ಟ್ ಆಗಬೇಕಿದೆ. ಅಂದ್ರೆ ನಾ ಅಂದ್ರೆ ಹುರ್ಬ ಔಡ ಬೌಡ ಅಂತೆಲ್ಲ ಆ ಥರ ಏನು ಇರಬಾರ್ದು, ತರಿ ತರಿ ಅಂತೀವಲ್ಲ ಆ ಥರ ಇರಬಾರ್ದು, ನೈಸಾಗಿ ಪೇಸ್ಟ್ ಆಗ್ಬೇಕು. ಸೊ ನಾನು ಕೂಡ ನೈಸಾಗಿ ಪೇಸ್ಟ್ ಮಾಡ್ಕೊಂಡೆ ನಾನು. ಸೊ ಈಗ ಮಾಡೋಣ ಬರ್ರಿ.
ಬರ್ರಿ ಸ್ನೇಹಿತರೆ, ನಾನಿಲ್ಲೇ ಪನ್ನೀರನ್ನು ಅಂದ್ರೆ ನಾಲ್ಕುನೂರು ಗ್ರಾಮ ಪನ್ನೀರನ್ನು ತೊಗೊಂಡಿದ್ದೀನಿ. ಎರಡುನೂರು ಗ್ರಾಮದ ಎರಡು. ಅದನ್ನು ಸ್ಮಾಲಾಗಿ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದನ್ನು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗಿ ಒಂದು ಸ್ವಲ್ಪ ಫ್ರೈ ಆದರೆ ಟೇಸ್ಟ್ ಆಗ್ತಾವೆ ಪನ್ನೀರ್ ಕ್ಯೂಬ್ಸ್. ಹೀಗಾಗಿ ಸ್ವಲ್ಪ ಎಣ್ಣೆ ಹಾಕಿ ಸಾವಕಾಶವಾಗಿ ಹೊರಳಾಡಿಸಿ ನಾನು ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೆ. ವಿಡಿಯೋನ ನನ್ನ ತಂಗಿ ಭವಾನಿ ಮಾಡ್ತಾ ಇದ್ದಾಳೆ, ಅಕ್ಕ ನಾನು ಹಿಡಿತೀನಿ ನೀನು ಮಾಡು ಅಂತ ಹೇಳಿಬಿಟ್ಟು. ಸೊ ಹೀಗಾಗಿ ಇಬ್ಬರು ಮಾತಾಡ್ತಾ ನಾವು ಮಾಡ್ತಾಯಿದ್ವಿ. ಅದಕ್ಕೋಸ್ಕರ ನಾನು ವಯಸ್ಸು ಕೊಡಾಕತ್ತೀನಿ ನೋಡ್ರಿ. ಏನಿಲ್ಲ, ಎಲ್ಲರೂ ಸೇರೇವಿ ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂಥೇಳಿ. ಇದು ಇಂಥದಕ್ಕೆಲ್ಲ ಸ್ವಲ್ಪ ಟೈಮು ಬೇಕು, ಮತ್ತು ಏನಾದರೂ ಸ್ಪೆಷಲ್ ಒಕೇಶನ್ ಆದ್ರೆ ಚೆನ್ನಾಗಿರ್ತೈತಿ. ಅದಕ್ಕೋಸ್ಕರ ಇವತ್ತು ನಾನು ಮಟರ್ ಪನ್ನೀರನ್ನ ಮಾಡಾಕತ್ತೀನಿ. ಅಂದ್ರೆ ಬಟಾಣಿ ಹಾಕಿ ಪನ್ನೀರ್ ಗ್ರೇವಿನ ಮಾಡಾಕತ್ತೀನಿ. ಈಗಂತೂ ಫ್ರೆಶ್ ಆಗಿ ಚಳಿಗಾಲಕ್ಕೆ ಗಜ್ರಿ ಆಗಿರ್ಬೋದು, ಮತ್ತು ಈ ಥರ ವಟಾಣಿ ಆಗಿರ್ಬೋದು, ಮತ್ತು ಅವರೆಕಾಳು ಆಗಿರ್ಬೋದು, ಎಲ್ಲನೂ ಬರ್ತಾವೆ ಸೀಸನಿಗೆ, ಕಡಲೆಕಾಳು ಆಗಿರ್ಬೋದು. ಸೊ ಅದ್ರದ್ದೆಲ್ಲನೂ ನಾವೇನಾದರೂ ಡಿಶಸ್ ಮಾಡಿದ್ರೆ ಚೆನ್ನಾಗಿರ್ತೈತಿ. ಅದಕ್ಕೋಸ್ಕರ ನಾನಿವತ್ತು ಅದನ್ನು ಅಂದ್ರೆ ಹಸಿ ಬಟಾಣಿನ ಬಳಸಿ ಫ್ರೆಶ್ಶಾಗಿ ಸಿಗ್ತಾವು, ಟೇಸ್ಟ್ ಆಗ್ತೈತಿ. ಅದಕ್ಕೆ ನಾನು ಬಟಾಣಿ ಹಾಕಿ ಪನ್ನೀರ್ ಗ್ರೇವಿನ ಮಾಡ್ತಾಯಿದ್ದೀನಿ. ನೋಡಿರಿ, ಪನ್ನೀರ್ ಕ್ಯೂಬ್ಸ್ ಎಲ್ಲನೂ ನಾನು ಹುರಿದು ತಕ್ಕೊಂಡೆ. ಈಗ ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಇದು ಕಡಾಯಿನ ಇಟ್ಕೊಂಡು ಬಿಡ್ತೀನಿ ಮಾಡೋಕೆ. ಇನ್ನೊಂಚೂರು ಎಣ್ಣೆನ ಹಾಕ್ಕೊಂಡೆ, ಹಾಗೆ ಒಂಚೂರು ಒಂದು ಅರ್ಧ ಸ್ಪೂನ್ ಅನ್ಬೋದು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಒಂದೆರಡು ಪಲಾವ್ ಎಲೆ ಹಾಕ್ಕೊಳ್ತೀನಿ, ಫ್ಲೇವರ್ ಚೆನ್ನಾಗಿರ್ತೈತಿ ಅದಕ್ಕೋಸ್ಕರ. ಮತ್ತು ಮಸಾಲೆ ರುಬ್ಬುವಾಗ ದಾಲ್ಚಿನ್ನಿ ಏಲಕ್ಕಿನ ಸೇರಿಸ್ಬಿಟ್ಟೀನಿ. ಈಗೇನು ಮತ್ತು ಎಕ್ಸ್ಟ್ರಾ ಯಾವುದೇ ಮಸಾಲಾನ ಹಾಕಲ್ಲ. ನಿಮಗೆ ಗೊತ್ತಿರ್ಬೋದು ನಾ ಜಾಸ್ತಿ ಮಸಾಲಾನ ಬಳಸೋದಿಲ್ಲ, ಇಷ್ಟೇ ಸಾಕು, ಚೆನ್ನಾಗಿರ್ತೈತೆ ಅಷ್ಟೇ. ಓವರ್ ಮಸಾಲ ಆದರೂ ಸರಿ ಇರೋಂಗಿಲ್ಲ. ಜೀರಿಗೆ ಸ್ವಲ್ಪ ಹುರಿದಾದ ನಂತರ ನಾವಿಲ್ಲೇ ಏನು ರುಬ್ಬಿಟ್ಕೊಂಡಿದ್ವಿ ಆ ಮಸಾಲೆನ ಸೇರಿಸ್ಕೊಳ್ಬೇಕು. ನೋಡ್ತಾ ಇದ್ದಿರಲ್ಲ, ಎಲ್ಲ ಮಿಕ್ಸಿ ಜಾರ್ ಒಳಗಿಂದ ಎಲ್ಲ ಮಸಾಲೆನ ತೆಗೆದು ನಾನಿಲ್ಲೇ ಸೇರಿಸ್ತಾ ಇದ್ದೀನಿ. ಮತ್ತು ಇದನ್ನೊಂಚೂರು ನಾವು ಏನು ಮಾಡಬೇಕಪ್ಪ ಅಂದರೆ ಎಣ್ಣೆ ಒಳಗೆ ಸ್ವಲ್ಪ ಖಾರ ಪುಡಿ ಹಾಕ್ಕೊಳ್ಳೋದ್ರಿಂದ ಕಲರ್ ಏನೈತಿ ಚೆನ್ನಾಗಿ ಬರ್ತೈತಿ ಗ್ರೇವಿದ. ಹೀಗಾಗಿ ಇದ್ರ ಜೊತೆಗೇನೆ ನಾವು ಎಷ್ಟು ಬೇಕಷ್ಟು ನೋಡಿಕೊಂಡು ನಮ್ಮ ಮನೆಯಲ್ಲಿ ಯಾವ ಥರ ಖಾರನ ಊಟ ಮಾಡ್ತಾರೆ ಅದನ್ನು ನೋಡಿಕೊಂಡು ನಾ ಖಾರನ ಸೇರಿಸ್ಕೊಳ್ಬೇಕಾಗ್ತೈತಿ. ನಾ ಇಲ್ಲೇ ಒಂದೂವರೆ ಸ್ಪೂನಷ್ಟು ನಾನು ಇಲ್ಲೇ ಹಾಕ್ಕೊಂಡಿದ್ದೀನಿ. ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಜಾಸ್ತಿ ಚಿಲ್ಲಿ ಪೌಡರ್ನ ಬಳಸ್ತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ನಾವು ಇದನ್ನು ಮಸಾಲೆನ ಹುರ್ಕೊಳ್ಬೇಕು. ಮಿಕ್ಸ್ನೂ ಆಯಿತು, ಹಾಗೇನೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮಸಾಲೆ ಎಷ್ಟು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀವಲ್ಲ ಅಷ್ಟು ನಮಗೇನಾಗ್ತೈತೆ ಅಂದ್ರೆ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಮತ್ತು ಇದೇ ಟೈಮ್ ಒಳಗೆ ನಾನು ಒಂದು ಸ್ಪೂನಷ್ಟು ಕಸೂರಿ ಮೆಥಿನೂ ಹಾಕ್ಕೊಂಡಿದ್ದೀನಿ ನೋಡಿರಿ. ಇನ್ನೊಂದು ಅರ್ಧ ಸ್ಪೂನಷ್ಟು ಅರಿಶಿನ ಕೂಡ ಬಳಸಿ ನಾನಿಲ್ಲೇ ಎಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡಿ ನೋಡಿರಿ, ಗ್ರೇವಿ ಕುದೀತಾ ಇದೆ ಈಗ. ಕಸೂರಿ ಮೇಥಿ ಇದೇ ಟೈಮಲ್ಲಿ ಹಾಕೊಳ್ಳೋದ್ರಿಂದ ಫ್ಲೇವರ್ ಫುಲ್ ಅಂದ್ರೆ ಫುಲ್ ಫ್ಲೇವರ್ಫುಲ್ಲಾಗಿ ಬಿಡ್ತೈತೆ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಒಂದು ಸಣ್ಣ ಸ್ಪೂನ್ಲೆ ಒಂದು ಸ್ಪೂನು ಜೀರಿಗೆ ಪೌಡರು, ದೊಡ್ಡ ಸ್ಪೂನ್ಲೆ ಒಂದು ಸ್ಪೂನು ಧನಿಯಾ ಪೌಡರ್ನು ಕೂಡ ಸೇರಿಸ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡಿ ಚೆನ್ನಾಗಿ ನಾವೇನು ಮಾಡಬೇಕು, ಒಂದು ಸ್ವಲ್ಪ ಮುಚ್ಚಿ ಇದನ್ನು ಬೇಯಿಸ್ಕೊಳ್ಬೇಕಾಗ್ತೈತಿ ಗ್ರೇವಿನ. ಅದಕ್ಕಿಂತ ಮುಂಚೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದೇ ಟೈಮಲ್ಲೇ ನಾನು ಏನು ಮಾಡಬೇಕಾಗಿತ್ತಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಸಹ ಸೇರಿಸ್ಬೇಕಾಗಿತ್ತು, ಬಟ್ ಮರ್ತು ಬಿಟ್ಟಿದ್ದೆ ನಾನು. ಅದಕ್ಕೋಸ್ಕರ ಲಾಸ್ಟಿಗೆ ನಂತರ ಸೇರಿಸ್ತೀನಿ. ಗರಂ ಮಸಾಲ ನೋಡಿದೆ, ಒಂದು ಚೂರೇ ಚೂರು, ಒಂದು ಎರಡು ಪಿಂಚ್ ಅಷ್ಟೇ ಇತ್ತು. ಹೋಮ್ ಮೇಡ್ ಗರಂ ಮಸಾಲ ನಾನು ಮಾಡಿರ್ತೀನಿ ಯಾವಾಗ್ಲೂ. ಖಾಲಿ ಆಗೈತಿ, ನೋಡೇನೇ ಇಲ್ಲ ನಾನು. ಅದು ಎಷ್ಟೇ ಹಾಕಿದೆ, ಎಷ್ಟಿತ್ತು ಅಷ್ಟೇನ ಹಾಕಿದೆ ಸ್ನೇಹಿತರೆ. ಆ ನಂತರ ಇದನ್ನು ಸ್ವಲ್ಪ ಮುಚ್ಚಿ ಬೇಯಿಸ್ಕೊಳ್ಳೋಣ ನೋಡಿರಿ. ಈ ಥರ ಬರ್ತೈತೆ ನೋಡಿರಿ. ನಾವು ಚೆನ್ನಾಗಿ ಗ್ರೇವಿನ ಬೇಯಿಸ್ಕೊಂಡ್ರೆ ಮಧ್ಯದಲ್ಲಿ ಒಂದೆರಡು ಸಲ ಕೈ ಆಡಿಸ್ತಾ ಇದ್ದೆ ನಾನು, ಯಾಕಂದ್ರೆ ನಾನು ಗೋಡಂಬಿ ಹಾಕಿರೋದ್ರಿಂದ ತಳ ಹಿಡಿಯುವಂಥದ್ದು ಇರ್ತದೆ. ಹೀಗಾಗಿ ಮಧ್ಯದಲ್ಲಿ ಒಂದೆರಡು ಸಲ ಕೈ ಆಡಿಸಿ ಬೇಯಿಸ್ಕೊಂಡಾಗ ಈ ಥರ ಎಣ್ಣೆ ಎಲ್ಲ ತೇಲಿ ಬರ್ಬೇಕು ಮೇಲೆ, ಅಂದ್ರೆ ಪರ್ಫೆಕ್ಟಾಗಿ ನಮ್ಮ ಗ್ರೇವಿ ರೆಡಿ ಆಗೈತೆ ಅಂತ ಅರ್ಥ. ಈ ಟೈಮಲ್ಲೇ ನಮ್ಗೆ ಎಷ್ಟು ಬೇಕಪ್ಪ ನೋಡಿಕೊಂಡು ನಾವು ನೀರನ್ನು ಸೇರಿಸ್ಕೊಳ್ಬೇಕು. ನಾವು ಜಸ್ಟ್ ಈಗ ಮಿಕ್ಸಿ ಜಾರಲ್ಲಿ ಏನು ಮಸಾಲೆ ರುಬ್ಬಿದ್ದೆ ಅದರಲ್ಲೇ ನೀರು ಹಾಕ್ಕೊಂಡು ಒಂದು ಗ್ಲಾಸ್ ಹತ್ತು ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡು ಸೇರಿಸ್ಕೊಂಡಿದ್ದೀನಿ. ನಂತರ ನೋಡ್ಕೊಂಡು ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತೀನಿ ಸ್ನೇಹಿತರೆ. ಈ ಟೈಮಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಇಲ್ಲೇ ಸೇರಿಸ್ತಾ ಇದ್ದೀನಿ ನೋಡಿರಿ. ಸೇರಿಸ್ಬಿಟ್ಟು ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಮತ್ತೆ ಮುಚ್ಚಬೇಕಾಗ್ತೈತಿ. ಇದನ್ನು ಮುಚ್ಚಿ ಚೆನ್ನಾಗಿ ಒಂದು ಕುದಿ ಬರೆಸ್ಕೋಬೇಕು. ಅದಕ್ಕಿಂತ ಮುಂಚೆನೇ ನಾನು ಒಂದೆರಡು ಒಂದೆರಡು ಅಗಳು ಅನ್ಬೋದು ಅಷ್ಟೇ ಅಷ್ಟು ಸಕ್ಕರೆ ಕೂಡ ಇಲ್ಲೇ ನಾನು ಸೇರಿಸ್ತೀನಿ. ಈ ಥರ ಹಾಕೋದ್ರಿಂದ ಒಂದ್ಸಲ ಟೇಸ್ಟ್ ಎಲ್ಲ ಬ್ಯಾಲೆನ್ಸ್ ಆಗ್ತೈತೆ ಅಂತ ಹೇಳ್ಬೋದು. ನಾವೆಲ್ಲ ಹುಳಿ ಹಾಕಿರ್ತೀವಿ ಈ ಥರ ಅಂಥೇಳಿ, ಅದಕ್ಕೋಸ್ಕರ ನಂತರದಲ್ಲಿ ಅದನ್ನು ಕೂಡ ಹಾಕ್ಕೊಳ್ತೀನಿ. ಈ ಟೈಮಲ್ಲೇ ನನಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೆನಪಾಯಿತು, ಅಕ್ಕ ತಂಗಿ ಕೂಡಿ ಮರ್ತು ಬಿಟ್ಟಿವಿ ಅಂಥೇಳಿ ಹಾಕ್ಕೊಂಡೆ ನೋಡಿರಿ. ಹಾಕ್ಕೊಂಡು ಈ ಟೈಮಲ್ಲೇ ನಾನು ಅದನ್ನು ಕುದಿಸ್ಕೊಳ್ತಾ ಇದ್ದೀನಿ. ಪರವಾಗಿಲ್ಲ ಅಂದ್ಬಿಟ್ಟು ಹಾಕೀನಿ, ಯಾಕಂದರೆ ಟೇಸ್ಟ್ ಇದನ್ನು ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರ್ತೈತಲ್ಲ, ಬಿಡಬಾರ್ದು ಅಂದ್ಕೊಂಡು ಈ ಟೈಮಲ್ಲಿ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಇದನ್ನು ನಾನು ಕುದಿಸ್ಕೊಳ್ತೀನಿ ನೋಡಿರಿ. ಒಂದು ಸ್ವಲ್ಪ ಇದನ್ನು ಮಿಕ್ಸ್ ಮಾಡಿ ಆದ ನಂತರ ನಾನು ಇಲ್ಲೇ ಇದ್ರ ಜೊತೆಗಿನ ಹಸಿ ಬಟಾಣಿ ಕೂಡ ಸೇರಿಸ್ಕೊಳ್ತೀನಿ. ಇದು ಹಸಿ ಬಟಾಣಿ ಸುಲಿದಿಟ್ಟು ಈಗ ಜಸ್ಟ್ ತೊಳೆದು ಮತ್ತು ಅದು ಡಬ್ಬ ಒಳಗೆ ಹಾಕ್ಕೊಂಡಿದ್ದೆ ನಾನು, ಅದನ್ನು ಕೂಡ ಹಾಕ್ಕೊಂಡೆ. ನಂತರದಲ್ಲಿ ಗಟ್ಟಿ ಅನ್ನಿಸ್ತಾ ಇದೆ, ಒಂದು ಅರ್ಧ ಗ್ಲಾಸ್ ನೀರನ್ನು ಕೂಡ ಇನ್ನೊಂದು ಸ್ವಲ್ಪ ಸೇರಿಸ್ಕೊಳ್ತೀನಿ. ಯಾಕಂದ್ರೆ ಇದು ಹೆಂಗೆ ನಾವು ಬೇಯಿಸ್ಕೊಂಡು ತಣ್ಣಗಾಗ್ತೈತಲ್ಲ, ಇನ್ನೂ ಕೂಡ ಗ್ರೇವಿ ಗಟ್ಟಿ ಆಗ್ತೈತೆ, ಅದಕ್ಕೋಸ್ಕರ ನೋಡಿರಿ. ನಾಲ್ಕೇ ನಾಲ್ಕು ಅಗಳ ಅಷ್ಟು ಅನ್ಬೋದು, ಒಂದು ಸ್ವಲ್ಪ ಸ್ವಲ್ಪ.
ಸಕ್ಕರೆನ ಹಾಕ್ಕೊಂಡೆ ಬ್ಯಾಲೆನ್ಸಿಗೆ, ಟೇಸ್ಟ್ ಚೆನ್ನಾಗಿರ್ತೈತೆ ಅಂದ್ಬಿಟ್ಟು. ನೀವು ಸ್ಕಿಪ್ ಕೂಡ ಮಾಡ್ಬೋದು, ಬೇಡಿದ್ರೆ ಹಾಕ್ಕೊಂಡ್ರೆ ಚೆನ್ನಾಗಿರ್ತೈತೆ ಅಂತ ಹೇಳ್ಬೋದು. ಸೊ ಇಷ್ಟು ಹಾಕಿ ಈಗ ಪನ್ನೀರನ್ನು ಕೂಡ ಸೇರಿಸ್ತೀನಿ ನೋಡಿರಿ. ಎಲ್ಲನೂ ಹುರಿದಿಟ್ಟಿದ್ದೆ ನೋಡಿರಿ, ಇಷ್ಟು ಸಣ್ಣಗೆನ ನಾನು, ಯಾಕಂದರೆ ಬಟಾಣಿ ಹಾಕ್ಯವಲ್ಲ ಅದ್ರ ಜೊತೆಗೆ ಹೊಂದುವಷ್ಟು ಸೈಜಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ ಪನ್ನೀರನ್ನು. ಈ ಟೈಮೆಲ್ಲ ಸೇರಿಸ್ಬಿಟ್ಟೆ ನೋಡಿರಿ ಎಲ್ಲನೂ. ಎಲ್ಲನೂ ಸೇರಿಸಿ ಸಾವಕಾಶವಾಗಿ ಒಂದು ಸ್ವಲ್ಪ ಮಿಕ್ಸ್ ಕೊಟ್ಟು ನಾನೀಗ ಇದನ್ನೇನು ಮಾಡ್ತೀನಿ, ಮುಚ್ಚಿ ಒಂದು ಎರಡು ಮೂರು ನಿಮಿಷ ಇದನ್ನು ಬೇಯಿಸ್ಕೊಳ್ತೀನಿ ನೋಡಿರಿ. ಅಂದ್ರೆ ಪನ್ನೀರ್ನು ಎಲ್ಲ ಖಾರ ಉಪ್ಪು ಮಸಾಲೆ ಎಲ್ಲನೂ ಹಿಡಿಬೇಕಾಗ್ತೈತಿ, ಅದಕ್ಕೋಸ್ಕರ.
ಪನ್ನೀರ್ ಬಟರ್ ನೋಡಕ್ ಮೂರ್ ಜನ.
ಏ ನಾವು ಮೂರು ಮಂದಿ, ನೀವಿಬ್ರು ಮಾಡತ್ತೀರಿ, ನಾನು ನೋಡಕ್ ಬಂದೀನಿ.
ಹಾ, ನಾನು ಬರ್ಬೇಕಲ್ಲ.
ಬರ್ತೀಯ?
ಹಾಂ, ವಿಡಿಯೋಗ್ರಾಫರ್ ಮೇನ್ ಅಲ್ಲ, ಮತ್ತೆ ಕ್ಯಾಮ್ರಾಮ್ಯಾನ್.
ಬನ್ಯೋ ಏನಿಲ್ಲ ಹೋಗೋದು ಗೊತ್ತಿಲ್ಲ.
ಅನ್ನ ಸಾರ ಆತನ ಮಾಡ್ತಿರಲ್ಲ ನೀವು
ಹ್ಞೂ
ನಮ್ದ ನಿಂತ್ರ ಬಗಿನ ಇರ್ತಕ್ಕೆ.
ನಮ್ದು
ಕುಂದ್ರದಾರ ರೂಢಿ ಹೋಗ್ಬಿಟ್ಟದಂಗೆ ಆಗೈತಲ್ಲ, ಗಾವ ಹುಲ್ಲ ಮಾಡಾಕ. ಹಿಂಗಾಗಿ ನರ್ಗುಂದಕ್ಕೆ ಹೋದ್ರೆ ಹುಬ್ಬಳ್ಳಿಗೆ ಬಂದ್ರೆ ಜೀವನ ಚೂರು ಅಂತ ನನಗರ ಅವ್ರು ಮಾಡೋದು ನಾವು ಕುಂದ್ರದು ಅನ್ನೋಂಗೆ ಆಗ್ಬಿಟ್ಟೈತಿ. ತಡಿವ ಅದು ನೋಡಿ, ಎಣ್ಣೆ ಹಿಂಗೆ ಬರ್ಬೇಕು ಸೈಡಿಗೆ, ಅಂದರೆ ಇದು ಗ್ರೇವಿ ಕರೆಕ್ಟ್ ಏನಾಗಿರ್ತೈತಿ, ಕುಕ್ ಆಗಿರ್ತೈತಿ.
ಹ್ಮ್ ಹೇಳ್ಬೇಕಿತ್ತು.
ಇದಾತ. ಈಗಿದ ಬಟ್ರ್ ಹಾಕೊಂಡು ಸ್ವಲ್ಪ ಒಂದು ಪೀಸ್ ಕೊತ್ತಂಬರಿ. ಒಂದು ಫೋಟೋ ಕ್ಲಿಕ್ ಮಾಡಿಬಿಡು ಹತ್ತಿರ ಹೋಗಿ. ರೆಡಿ ನೋಡಿ, ಮಸ್ತ್ ಆಗೈತಲ್ಲ.
ಹ್ಮ್.
ಹಾಂ, ಎಷ್ಟು ಚಂದ ಬಂದೈತಿ ಗ್ರೇವಿ. ಹಿಂಗೆ ಬರ್ಬೇಕು, ಎಣ್ಣೆ ಎಣ್ಣೆ ಎಣ್ಣೆ. ಸೊ ನೀನು ನನಗೆ ಟೇಸ್ಟ್ ನೋಡಿ ಹೇಳ್ಬೇಕು.
ನೋಡಿದ್ರಲ್ಲ ಸ್ನೇಹಿತರೆ, matar paneer ಸಖತ್ತಾಗಿ ಬಂದೈತಿ ಗ್ರೇವಿ. ನೋಡ್ತಾ ಇರ್ಬೋದು. ನಮ್ಮ ತಂಗಿಗೆ ಟೇಸ್ಟ್ ಮಾಡುವ ಅಂಥೇಳಿ ಕೊಡಾಕತ್ತೀನಿ. ಆಕಿಗೂ ತುಂಬಾ ಇಷ್ಟ. ಮತ್ತು ರೆಸಿಪಿನೂ ನೋಡ್ತಾ ಇದ್ಲಕ್ಕಿ, ವಿಡಿಯೋ ಮಾಡ ವಿಡಿಯೋ ನನಗೆ ಮಾಡ್ತಾನೆ ರೆಸಿಪಿ ಕೂಡ ನೋಡ್ಕೊಂಡ್ಲು, ಕಲ್ಕೊಂಡ್ಲು, ಕೇಳ್ಕೊಂಡ್ಲು. ಸೊ ಇಲ್ಲಕ್ಕ ನಾನು ಟ್ರೈ ಮಾಡ್ತೀನಿ, ನಮ್ಮ ಚಿಕ್ಕಮ್ಮನೂ ಹೇಳ್ತಾ ಇದ್ರು. ಸೊ ನೀನು ಕೂಡ ನೋಡ್ಕೊ ಅಕ್ಕ ಹೆಂಗೆ ಮಾಡ್ತಾಳೆ ಅಂಥೇಳಿ. ಮನೆಗೆ ನನಗೂ ವಟಾಣಿ ನಾನು ಸುಲಿದಿಟ್ಟಿನವ ಎಷ್ಟು ದಿವಸ ಆತು ಅಂಥೇಳಿ. ಸೊ ನಂತರ ನಾನು ಅದೆಲ್ಲ ಮಾಡಿದೆ, ಬಾಂಡೆ ಎಲ್ಲ ತೊಳೆದೆ, ಇದ್ದಷ್ಟೆಲ್ಲ ಸಿಂಕ್ ಖಾಲಿ ಮಾಡಿದೆ. ಇನ್ನೂ ಸ್ವಲ್ಪ ಚಪಾತಿ ಮಾಡೋಣ ಅಂತ, ಯಾಕಂದ್ರೆ ಚಿಕ್ಕಮ್ಮನ ಚಪಾತಿ ತೊಗೊಂಡು ಬಂದಿದ್ರು. ಇನ್ನೂ ಸ್ವಲ್ಪ ಹಿಟ್ಟಿತ್ತು ಫ್ರಿಜ್ಜಲ್ಲೇ, ಅವಷ್ಟು ಮಾಡಿಬಿಡೋಣ ಅಂತಂದೆ. ನಮ್ಮ ಕಾವೇರಿ ಬಿಡಲೇ ಇಲ್ಲ, ನಾ ಮಾಡ್ತೀನಿ ಅಂತ ಮಾಡತ್ತಿದ್ಲು. ಈ ಕಡೆ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು ನೋಡ್ರಿ.
ನಂತರ ಮಕ್ಕಳು ರೆಡಿ ಆಗ್ಯಾರ ನೋಡ್ರಿ. ಅಂದ್ರೆ ತನು ಮತ್ತು ಚಿನ್ನು ರೆಡಿ ಆಗ್ಯಾರು. ಯಾಕೆ ರೆಡಿ ಆಗ್ಯಾರು, ಏನು ರೆಡಿ ಆಗ್ಯಾರು ನಿಮ್ಗೆ ಮುಂದಿನ ಬ್ಲಾಗಲ್ಲೇನ ನಿಮ್ಗೆ ಹೇಳ್ತೀನಿ. ಏನು ವಿಶೇಷ ಇತ್ತು, ಚಿಕ್ಕಮ್ಮ ಯಾಕೆ ಬಂದಿದ್ರು, ಮತ್ತು ಮಕ್ಳು ಯಾಕೆ ಹೊಸ ಬಟ್ಟೆ ಹಾಕ್ಕೊಂಡಾರ, ಏ ಇಷ್ಟೊಂದು ಎಲ್ಲ ವಿಶೇಷ ಯಾಕೆ ಅನ್ನೋದು ಬರುವ ಬ್ಲಾಗಲ್ಲಿ ನೀವು ತಪ್ಪದ ನೋಡಿರಿ. ಯಾಕಂದ್ರೆ ಬ್ಲಾಗ್ ತುಂಬಾ ಲೆಂದಿ ಆದ್ರೆ ನೋಡೋಕ್ಕೂ ಇದಾಗ್ತೈತಿ. ಅದಕ್ಕೋಸ್ಕರ ನಾನು ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ಬ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ ಎಲ್ಲನೂ ಕೂಡ ಅಂತ ಹೇಳ್ತೀನಿ ನೋಡಿರಿ ಸ್ನೇಹಿತರೆ. ಹಾಗೇನ ಎರಡು ಸಾವಿರದ ಇಪ್ಪತ್ತ್ಮೂರು ಕೊನೆ ಆಯ್ತಂತಲೇ ಹೇಳ್ಬೋದು ಈ ಒಂದು ಬ್ಲಾಗ್ ಮುಖಾಂತರನ. ನಿಮಗಿದು ಹೊಸ ವರ್ಷದ ಮೊದಲನೇ ದಿನ ಸಿಗ್ತಾ ಇದೆ. ಸೊ ಎಲ್ಲರೂ ನನಗೆ ಇಲ್ಲಿವರೆಗೆ ಯಾವ ರೀತಿ ಸಪೋರ್ಟ್ ಮಾಡಿರಿ, ಪ್ರೀತಿ ಕೊಟ್ಟಿರಿ, ದಯವಿಟ್ಟು ಮುಂದಿನ ಬರುವ ವರ್ಷದಲ್ಲಿ ಕೂಡ ಅದೇ ರೀತಿಯ ಪ್ರೀತಿ ಸಪೋರ್ಟನ್ನು ಸಹಕಾರನ ಕೊಡ್ರಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಹಾಗೆ ಎಲ್ಲ ನಿಮ್ಮ ಕುಟುಂಬಕ್ಕೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಕೂಡ ತಿಳಿಸ್ತೀನಿ ಸ್ನೇಹಿತರೆ. ಭಗವಂತ ಎಲ್ಲರ ಬಾಳಲ್ಲಿ ಒಂದು ಒಳ್ಳೆಯ ಆರೋಗ್ಯ, ಸುಖ, ಸಂತೋಷ, ಶಾಂತಿ, ನೆಮ್ಮದಿಯನ್ನು ಕಲ್ಪಿಸಲಿ, ಕೊಡಲಿ ಅಂತ ಭಗವಂತನಲ್ಲಿ ಬೇಡ್ಕೊಳ್ತೀನಿ. ಮತ್ತೊಂದು ಸಾರಿ ನನ್ನ ಎಲ್ಲ ಪ್ರೀತಿಯ ಸ್ನೇಹಿತರಿಗೆ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸರಿ ಸ್ನೇಹಿತರೆ, ಮುಂದಿನ ಬ್ಲಾಗಲ್ಲಿ ಏನಿತ್ತು ವಿಶೇಷ ನಿಮಗೆ ಗೊತ್ತಾಗೇ ಆಗ್ತೈತಿ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.